ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಶನಿವಾರ ಶನಿವಾರ ಬೆಳೆ ಬೆಳಿಗ್ಗೆನೆ ಹಾಲನ್ನ ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿಲೇಬೇಕು. ಇದರ ಜೊತೆಗೆ ನಿನ್ನೆ ಲಾಗ್ ಮಾಡ್ಲಿಕ್ಕಾಗಲಿಲ್ಲ, ಸ್ವಲ್ಪ ಮಗ ಊರಿಂದ ಬಂದಿದ್ದ, ತುಂಬ ಕೆಲಸಗಳಿದ್ವು, ಅದನ್ನೆಲ್ಲ ಮಾಡ್ಕೋಬೇಕು. ಇವತ್ತಿನ ವಿಶೇಷ ಏನಂತಂದರೆ, ಮಕ್ಕಳಿಗೆ ಕಾಲ್ದೋಳಾದರೆ, ದೊಡ್ಡವ್ರಿಗೆ ಆಗಲಿ, ಅಂದರೆ ಹತ್ತು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕಾಲ್ಧೂಳಾದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಅದನ್ನ ಬಗ್ಗೆ ಏನೋ ಸಹ ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. ಹಾಲೆಲ್ಲ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿಯೋಣ ಅನ್ನೋಷ್ಟರಲ್ಲಿ ನೀರು ಬಂತು. ಸರಿ, ಶನಿವಾರ ಅಲ್ವಾ ಇವತ್ತು, ಹಂಡೆ ತೊಳೆದ್ಬಿಟ್ಟು ಬೇಗ ಬೇಗ ನೀರು ತುಂಬಿಟ್ಬಿಡೋಣ. ಇನ್ನು ಮಿಸ್ ಆಯಿತು ಅಂದರೆ ಇನ್ನು ಭಾನುವಾರ ಬಿಟ್ಟರು ಬಿಟ್ಟ, ಬಿಡದೇ ಇದ್ರೂ ಇಲ್ಲ, ಆ ಥರ. ಹಾಗಾಗಿ ಬೇಗ ಬೇಗ ಹಂಡೆಗಳೆಲ್ಲ ತೊಳ್ ತೊಳ್ಕೊಂಡು ಇಟ್ಟೆ. ಅಷ್ಟೊತ್ತಿಗೆ ಮಗ, ನಾನೇ ನೀರು ನೀರೆಲ್ಲ ತುಂಬಿಡ್ತೀನಿ ಅಮ್ಮ, ನೀವು ಅಂಡೆ ಎಲ್ಲ ತೊಳೆದಿಟ್ಬಿಡಿ ಅಂತ ಹೇಳ್ದ. ಹಾಗಾಗಿ ನಾನು ಅಂಡೆ ಎಲ್ಲ ತೊಳೆದಿಡ್ತಾ ಇದ್ದೀನಿ. ಸ್ವಲ್ಪ ಅವನು ಸಹ ವಿಡಿಯೋ ಎಲ್ಲನೂ ನಮಗೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟ. ಮಗ ಬಂದಿರೋದ್ರಿಂದ ನೆನ್ನೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು, ಹೊರಗಡೆ ಎಲ್ಲ ತುಂಬ ಕೆಲಸ ಇರೋದ್ರಿಂದ ಪೆಂಡಿಂಗ್ ಕೆಲಸಗಳು, ಬ್ಯಾಂಕಿಂದ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ಸುಮಾರು ಕೆಲಸಗಳು ಪೆಂಡಿಂಗ್ ಇತ್ತು. ಆ ಕೆಲಸಗಳೆಲ್ಲ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ನೆನ್ನೆ ಹಾಕೋಕ್ಕಾಗಲಿಲ್ಲ, ಸಾರಿ. ನೀರೆಲ್ಲ ತಂದೆ ಅವನೇನೆಲ್ಲನೂ ಇಡ್ತಾ ಇದ್ದಾನೆ, ನಾನು ಮಾಡ್ಕೊಳ್ತೀನಿ ಅಂತ. ಸುಮಾರು ನನ್ನ ಕೈ ಕೆಲಸಗಳು ಕಿತ್ಕೊಳ್ತಾನೆ. ಅಡುಗೆ ಮಾಡ್ತಿದ್ರೆ ಅಡುಗೆಗೆ ತುಂಬ ಹೆಲ್ಪ್ ಮಾಡ್ತಾನೆ. ಅದೇನು ಅಂತ ನಾನು ಮುಂದಿನ ಮುಂದೆ ಹೇಳ್ತಾ ಹೋಗ್ತೀನಿ. ಇವತ್ತು ಕಾಲ್ಧೂಳ ಆದರೆ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಒಂದು ಕುಡ್ಲು ತಗೊಂಡು ಒಲೆಗೆ ಕಾಯೋಕ್ಕಿಟ್ಟಿದ್ದೀನಿ. ಒಂದೇ ಒಂದು ಒಣಮೆಣಸಿಕಾಯಿ, ಅದ್ರ ಬೀಜಗಳನ್ನ ಒಂದು ಐದಾರು ಬಿಡಿಸ್ಕೊಳ್ತೀನಿ. ಉಪ್ಪು, ಅರಳುಪ್ಪು ಒಂದು ಎರಡೆರಡು ಕಾಳಾದರೂ ಸಾಕು. ಒಂದು ಖಾಲಿ ತಟ್ಟೆ, ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಚೆನ್ನಾಗಿ ಕಾಕ ಕೆಂಪಗಾಗೋ ತನಕ ನೀರನ್ನು ಕಾಯಿಸಿದ್ದೀನಿ, ಇದು ಸಾರಿ ಕುಡ್ಲನ್ನ ಕಾಯಿಸಿದ್ದೀನಿ. ನೆಲಕ್ಕೆ ನೀರು ಹಾಕಿದ್ದೀನಿ ಸ್ವಲ್ಪ. ಕಾಲಿಗೆ ನೋಡಿ ಈ ಥರ ಪ್ಲಸ್ ಆಕಾರದಲ್ಲಿ ಬರೆ ಹಾಕಬೇಕು. ತಕ್ಷಣ ಎತ್ತು ಬಿಡಬೇಕು, ಮತ್ತೆ ಅಲ್ಲೇ ಇಟ್ಕೋಬಾರ್ದು ಕಾಲ ಮೇಲೆ, ಇಲ್ಲಾಂದ್ರೆ ಒಪ್ಳೆ ಬಂದ್ಬಿಡುತ್ತೆ. ತಕ್ಷಣ ಎತ್ತಿದ ತಕ್ಷಣ ಕಾಲನ್ನು ಆ ನೆಲಕ್ಕೆ ನೀರು ಹಾಕಿರ್ತೀವಲ್ಲ, ಆ ನೀರ ಮೇಲೆ ಇಟ್ಟು ಅಂತಂದರೆ ಗೊತ್ತಾಗುತ್ತೆ ನಿಮಗೆ, ಸ್ಮೆಲ್ ಬರುತ್ತೆ ತುಂಬ. ಹೊಟ್ಟೆ ಏನಾದರೂ ಕಾಲು ಧೂಳಾಗಿದೆ, ಹೊಟ್ಟೆ ಎಲ್ಲ ನೋವು ಬರೋದು, ಬೇದಿಯಾಗೋದೆಲ್ಲ ಆಗ್ತಾ ಇರುತ್ತೆ ಕಾಲು ಧೂಳಾದರೆ, ದೃಷ್ಟಿಯಾಗಿದೆ ಅಂತ ಏನೋ ಹೇಳ್ಬೋದು. ಈಗೆಲ್ಲ ದ್ರ ಕಾಲು ಬರೆ ಎಲ್ಲ ಹಾಕಿದ್ಮೇಲೆ ಅದೇ ಕುಡ್ಲ ಮೇಲೆ ಒಂದೆರಡು ಕ ಒಂದೆರಡು ಬೀಜ, ಒಣಮೆಣ್ಸಿನ್ಕಾಯಿ ಬೀಜ, ಒಂದೆರಡು ಕಾಳು ಹೊರಳು ಪುನಃ ಹಾಕಿ ಕುಡ್ಲು ಮೇಲ್ಭಾಗದಲ್ಲಿ ತಟ್ಟೆ ಕೆಳಗಡೆ ಇಟ್ಬಿಟ್ಟು ಕು ಆ ಕುಡ್ಲನ್ನ ತಟ್ಟೆ ಮೇಲಿಟ್ಟು ತಣ್ಣೀರನ್ನು ಹಾಕ್ತೀನಿ. ಆ ನೀರನ್ನು ಮಾಮೂಲಿ ನಾನು ಯಾವ ರೀತಿ ದೃಷ್ಟಿ ತೆಗಿತಾ ಇದ್ದೀನೋ ಅದೇ ಥರನೇ ಮಾಡಿ ನೋಡ್ಕೊತಾ ಇರ್ಬೋದು. ಈಗ ಮೂರು ಚಿಟಿಕಿನ ಕೆಳಗಡೆನೆ ಕೆಳಗಡೆ ತೆಗೆದಾಕ್ತೀನಿ ನೀರನ್ನು. ಆಮೇಲೆ ಮಗನಿಗೆ ನೀರನ್ನು ಕುಡಿಲಿಕ್ಕೆ ಕೊಟ್ಟು ಮುಖದಿಂದ ದೃಷ್ಟಿ ತೆಗೆದು ಕೆಳಗಡೆ ತಟ್ಟೆಯನ್ನು ದಬಾಕಿಡ್ತೀನಿ. ಈಗ ನೋಡಿ ನೋಡಿ ಈ ಥರ ದಬಾಕಿಟ್ಟು ಮೂರು ಸಲ ಈ ಥರ ಉಗುರಲ್ಲಿ ಕೆಳಗಡೆ ಈ ಥರ ಬಡಿದ್ರೆ ದೃಷ್ಟಿ, ಕಾಲ್ಧೂಳು, ಅಂದರೆ ಕ ಕಣ್ಣು ದೃಷ್ಟಿ ಅಂತ ಹೇಳ್ತೀವಲ್ಲ, ಅದು ಹೋಯ್ತು ಅಂತ ಅರ್ಥ. ದೃಷ್ಟಿ ಆಗಿದ್ರೆ ಭೇದಿ ಆಗುತ್ತೆ, ವಾಂತಿ ಆಗುತ್ತೆ, ಹೊಟ್ಟೆನಲ್ಲಿ ಗಾಳಿ ತುಂಬಿದೆ, ಏನೋ ಬಲೂನ್ ಸೇರ್ಕೊಂಡಿದೆ ಹೊಟ್ಟೆಯಲ್ಲಿ, ನಡೆದಾಡೋಕ್ಕಾಗೋದಿಲ್ಲ, ಹೊಟ್ಟೆ ನೊಂದಂಗಾಗುತ್ತೆ, ಬಟ್ ನೋಯ್ತಾ ಇರೋದಿಲ್ಲ, ಊಟ ಸೇರೋದಿಲ್ಲ, ಎದೆ ಮೇಲೆ ಊಟ ನಿಂತ್ಕೊಂಡಂಗೆ ಆಗೋದು, ತುಂಬ ಬೆ ಒಂಥರ ಸುಸ್ತು, ಆಯಾಸ ಆಗೋದು, ಇದೆಲ್ಲ ಆಗುತ್ತೆ. ಕೆಲವ್ರಿಗಂತೂ ವಾಮಿಟಿಂಗೇ ಶುರು ಆಗ್ಬಿಡುತ್ತೆ. ಕೆಲವ್ರು ಎದುರುಗಡೆ ಊಟ ಮಾಡಿದ್ರೆ ಅಥವಾ ತಿರುಗಾಡ ಹಾದಿನಲ್ಲಿ ಕೂತ್ಕೊಂಡು ಊಟ ಮಾಡಿದ್ರೆ ಕೆಲವ್ರಿಗೆ ಹಾಗೆ ಬರೋದಿಲ್ಲ, ಎಲ್ಲರಿಗೂ ಅಂತಲ್ಲ, ಕೆಲವ್ರಿಗೆ ಹಾಗೆ ಬರೋದಿಲ್ಲ. ಅದನ್ನು ನಮ್ಮ ಮನೆಗಳಲ್ಲಿ ಕಾಲು ದೂಳು ಕಾಲು ಧೂಳಾಗಿದೆ ಅಂತ ಹೇಳ್ತೀವಿ. ಹಾಗಾಗಿ ಮಗನಿಗೂ ಸ್ವಲ್ಪ ಯಾಕೋ ಏನೋ ಗೊತ್ತಿಲ್ಲ, ಆ ಥರ ಆಗಿತ್ತು. ಎಲ್ಲಿ ತಿನ್ನೋ ಏನೋ ನನಗೂ ಗೊತ್ತಿಲ್ಲ. ಬರಬೇಕಾದ್ರೇ ಹಾಗೆ ಅಂದ್ಕೊಂಡು ಬಂದ. ಸರಿ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ರೆಡಿ ಮಾಡಾದಮೇಲೆ ಕಾಫಿ ಕುಡಿಬೇಕು ಅಂತ ಆವಾಗ ಹಾಲು ಬಿಸಿ ಮಾಡೋಕೆ ಇಟ್ಟವಳು. ಹಾಲು ಹಾಲು ಸಹ ಕಾಯಿಸಾಯಿತು, ಎಲ್ಲ ಆಯಿತು. ಆ ಕಾಫಿ ಮಾತ್ರ ಮಾಡ್ಕೊಳ್ಳಿಲ್ಲ ನಾನು. ಆಮೇಲೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಕಾಫಿ ಮಾಡಿಕೊಂಡೆ. ಬಿಸಿ ನೀರು ಕುಡೀಲಿಕ್ಕೆ ಇಟ್ಟೆ. ಕಾಫಿ ಫಸ್ಟು ನಾನು ಕಾಫಿ ಕುಡಿದ್ಬಿಟ್ರೆ ನನಗೆ ಒಳ್ಳೆ ಒಂದು ಹೊತ್ತು ಊಟ ಹೊಟ್ಟೆ ತುಂಬಿದಂಗೆ ನನಗೆ ಅಷ್ಟು ಮೈಂಡ್ ಫ್ರೆಶ್ ಇರುತ್ತೆ. ಇಲ್ಲಾಂದರೆ ಸೈಡಲ್ಲಿ ಲೈಟಾಗಿ ತಲೆನೋವು ಶುರು ಆಗ್ಬಿಡುತ್ತೆ. ಇನ್ನು ಸಂಜೆ ತನಕ ಫುಲ್ ಹೆವಿ ತಲೆನೋವು, ವಾಮಿಟಿಂಗು ಶುರು ಆಗಿಬಿಡುತ್ತೆ. ಹಾಗಾಗಿ ಸಾಮಾನ್ಯ ಕಾಫಿ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಹಲ್ಲು ಬ್ರಷ್ ಮಾಡಿ ಒಂದು ಲೋಟ ಬಿಸಿ ನೀರು ಕುಡಿದು, ರಾಗಿ ಮಾಲ್ಟನ್ನು ಕುಡಿದು ಆಮೇಲೆ ನಾನು ಕಾಫಿಯನ್ನು ಕುಡಿತೀನಿ. ಹಾಗೇ ಅಕ್ಕಿ ಇದು ಗೋಧಿ ಎಲ್ಲ ಕ್ಲೀನ್ ಮಾಡಿದ್ನಲ್ವ, ಸೋಯಾ ಕಾಳು ಮೆಂತೆ ಎಲ್ಲ ಹಾಕಿದ್ನಲ್ಲ, ಅದನ್ನೆಲ್ಲ ಪುಡಿ ಮಾಡಿಸ್ಕೊಂಡು ಬಂದುಬಿಡೋಣ ಅಂತ ರೆಡಿ ಮಾಡಿದೆ. ನೆನ್ನೆ ಕರೆಂಟೇ ಇಲ್ಲ, ಇಡೀ ಚಿಕ್ಕಮಂಗ್ಳೂರಲ್ಲಿ ಕರೆಂಟ್ ಹೋಗಿತ್ತು. ಹಾಗಾಗಿ ಇವತ್ತು ನಾನು ರೆಡಿ ಮಾಡಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ಇವತ್ತೇ ಬೆಳಿಗ್ಗೆನೇ ಎಲ್ಲ ರೆಡಿ ಮಾಡಿಸಿ ತೊಗೊಂಬಂದಿಟ್ಟಿದ್ದೀನಿ. ಅದು ತಣ್ಣಗಾಗಲಿಕ್ಕೆ ಬಿಡಬೇಕು, ಒಂದಿನ ಫುಲ್ ಬಿಟ್ಟರೆ ತಣ್ಣಗಾಗುತ್ತೆ. ಎಲ್ಲ ರೆಡಿ ಮಾಡಿಸ್ಕೊಂಬಂದ ತಕ್ಷಣವೇ ಸ್ವಲ್ಪ ಬಾ ಇದೆಲ್ಲ ಇತ್ತು, ಯಾವುದು ಕಡಲೆ ಕಡಲೆ ಗಿಡ ತೊಗೊಂಬಂದಿದ್ದೆ, ಅದನ್ನು ಬಿಡಿಸಿಟ್ಟಿದ್ದೀನಿ. ಆಮೇಲೆ ದಾಳಿಂಬೆ ತೊಗೊಂಡ್ಬಂದಿದ್ದೆ, ಅದನ್ನು ಬಿಡಿಸಿಟ್ಟು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದನ್ನೆಲ್ಲ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಇಟ್ಬಿಟ್ರೆ ಹಾಳಾಗ್ಬಿಡುತ್ತೆ. ಇದೆಲ್ಲ ಆಗೋ ತನಕ ಸಂಜೆ ಹಾಗೇ ಬಿಡ್ತು. ಯಾಕೆಂದರೆ ನನ್ನ ಯಾಕೆ ಸಂಜೆ ಆಯಿತು ಅಂದರೆ ನಾನು ಡ್ಯೂಟಿಗೆ ಹೋಗಿದ್ದೆ ಅಲ್ವಾ, ಇದನ್ನೆಲ್ಲ ಕೆಲಸ ಮಾಡಿ ಆ ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊಂಬಂದು ಮನೇಲಿ ಇಟ್ಬಿಟ್ಟು ನನ್ನ ಕೆಲಸ ಮುಗಿಸಿ ನಾನು ಡ್ಯೂಟಿಗೆ ಹೋಗಲೇಬೇಕಾಗಿತ್ತು. ನಾನು ಡ್ಯೂಟಿಗೆ ಹೋಗಿ ಬಂದು ಬರ್ಬೇಕಾದ್ರೆ ಅವರೆಕಾಯಿ ತೊಗೊಂಡ್ಬಂದಿದ್ದೆ. ನಾನು ನನ್ನ ಮಗ ಕೂತ್ಕೊಂಡು ಅವರೆಕಾಯಿನ ಬಿಡಿಸ್ಕೊಳ್ತಾ ಇದ್ವಿ. ಚಿಲ್ಕ ಅವರೆಕಾಳಾದರೂ ಸರಿ, ಇಲ್ಲಾಂದರೆ ಅವರೆಕಾಯಿ ಸಾರಾದರೂ ಮಾಡೋಣ ಅಂತಂದ್ಬಿಟ್ಟು ಅವರೆಕಾಯಿನ ಬಿಡಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಬಟ್ಟೆಗಳು ಬಿತ್ತು, ಅದನ್ನು ಸಹ ಒಗ್ದಾಕ್ಬಿಡೋಣ ಅಂತ. ಬೆಳಿಗ್ಗೆ ಈ ಕೆಲಸಗಳ ಬರದಲ್ಲಿ ಬಟ್ಟೆನ ನೆನೆ ಹಾಕಿದ್ದೆ ವಾಶ್ ಮಾಡೋಣ ಅಂತ, ಬಟ್ ವಾಶ್ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಹಾಗಾಗಿ ನಾನು ಸಂಜೆ ಬಂದು ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ಬಟ್ಟೆ ವಾಶ್ ಮಾಡಿ ಸ್ವಲ್ಪ ಒಂದು ಆರೂವರೆ ಏಳು ಗಂಟೆ ಆಗೇ ಹೋಯಿತು ನನಗೆ ಬಟ್ಟೆ ಎಲ್ಲ ಒಣಗಾಕೋಕ್ಕೆ ಅಂತ. ಯಾಕಂದ್ರೆ ತಕ್ಷಣ ಒಣಗಾಕೋದಿಲ್ಲ, ನೀರು ಕ್ಲೀನಾಗಿ ಸೋರ್ಕೊಂಡ್ಬಿಟ್ರೆ ಆಮೇಲೆ ಉಳಿದಿರೋ ಬಡ ಬಟ್ಟೆಗಳನ್ನು ನೀಟಾಗಿ ಬೇಗನೆ ಒಣ್ಕೊಂಡ್ಬಿಡುತ್ತೆ. ರಾತ್ರಿ ಹಾಕಿದ್ರೆ ಬೆಳಗಾಗೋ ತನಕ ನೀಟಾಗಿ ಎಲ್ಲ ಸೋರ್ಕೊಂಡಿರುತ್ತೆ. ಇದಾದಮೇಲೆ ನಾನು ಮಟನ್ ಸಾಂಬಾರಿಗೆ, ಮಸಾಲ ಸಾಂಬಾರಿಗೆ ನಾನು ಇಲ್ಲಿ ಏನೇನು ಬೇಕು ಅಂತ ನಾನು ರೆಡಿ ಹೇಳ್ತೀನಿ. ಅಂದರೆ ಧನಿಯಾ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಕೆ ಜಿಯಷ್ಟು ಕಡಲೆಕಾಳನ್ನು ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ನೂರು ಗ್ರಾಮಷ್ಟು ಅರ್ಶಿಣದ ಕೊನೆಯನ್ನು ತಗೊಳ್ತಾ ಇದ್ದೀನಿ. ಒಂದು ಕೆ ಜಿಯಷ್ಟು ಧನಿಯಾನ ತಗೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಮಟನ್ ಸಾಂಬಾರು ಆಗಿರ್ಬೋದು, ಯಾ ಮಟನ್ ಸಾಂಬಾರಿಗೆ, ಮಸಾಲ ಸಾಂಬಾರಿಗೆ, ಮಳೆ ಮಳೆ ಒಳಕ್ಕೆ ಮೊಳಕೆ ಹುರುಳಿ ಕಾಳು ಸಾರು, ಅಲಸಂದೆ ಕಾಳು ಸಾರು, ಬಟಾಣಿ ಸಾರು, ಯಾವುದು ಚಕ್ಕೆ ಲವಂಗ ಇಟ್ಟು ನಾವು ಏನು ಸಾಂಬಾರು ಮಾಡ್ತೀವೋ ಅದಕ್ಕೆ ನಾನು ಇದನ್ನು ಬಳಕೆ ಮಾಡ್ತೀನಿ. ನಾನು ಈ ಒಂದು ಧನಿಯಾ ಪುಡಿಗೆ ಯಾವುದೇ ಕಾರಣಕ್ಕೂ ಚಕ್ಕೆ ಲವಂಗ ಅದನ್ನೆಲ್ಲ ಬಳಕೆ ಮಾಡೋದಿಲ್ಲ. ಕಾರಣ ಏನಂದರೆ, ಚಕ್ಕೆ ಲವಂಗ ಹಾಕಿದ್ರೂ ಸಹ ನಾವು ಸಾಂಬಾರು ಮಾಡ್ಬೇಕಾದ್ರೆ ಎಷ್ಟು ಮತ್ತೆ ಹಾಕಲೇಬೇಕಾ ಒಂದು. ಇನ್ನೊಂದು, ನನ್ನ ನನಗೆ ಧನಿಯಾ ಪೌಡ್ರ್ ಟೇಸ್ಟು ಸಿಗೋದಿಲ್ಲ. ನನಗೆ ಪರ್ಸ್ನಲ್ಲಿ ಅದು ನನ್ನ ಒಪಿನಿಯನು, ಧನಿಯಾ ಪೌಡ್ರದ್ದು ಟೇಸ್ಟು ಸಿಗೋದಿಲ್ಲ. ಚಕ್ಕೆ ಲವಂಗ, ಮರಾಠ ಮೊಗ್ಗು ಪ್ರತಿಯೊಂದು ಹಾಕ್ತಾರೆ ಮಸಾಲ ಐಟಮ್ಸು. ಹಾಗಾಗಿ ನಾನು ಈ ಧನಿಯಾ ಪೌಡರ್ಗೆ ನಾನು ಅದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ಧನಿಯಾ ಪೌಡ್ರ್ ಟೇಸ್ಟ್ ಕೊಡೋದು ಇಲ್ಲ, ಒಂಥರ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಒಂದೆರಡು ಒಂದು ತಿಂಗಳು ಒಂದೂವರೆ ತಿಂಗಳು ಆದ ತಕ್ಷಣವೇ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನಾನು ಇದಕ್ಕೆ ಏನೂ ಮಿಕ್ಸ್ ಮಾಡಲ್ಲ. ಕಡಲೆಕಾಳು ಮತ್ತು ಅರ್ಶಿಣ ಕೊನೆ, ಧನಿಯಾ ಈ ಮೂರನ್ನೇ ಬಿಡಿಸು ಸಪ್ರೇಟಾಗಿ ಇಟ್ಕೊಳ್ತೀನಿ. ನಾನು ಮಸಾಲೆ ಸಾಂಬಾರು ಮಾಡ್ಬೇಕಾದ್ರೆ ಚಿಲ್ಲಿ ಪೌಡರ್ ಜೊತೆಗೆ ಇದನ್ನು ಹಾಕಿ ಚಕ್ಕೆ ಲವಂಗ, ಶುಂಠಿ ನೀವೇನು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ನೀವು ಯಾವ ರೀತಿ ಮಸಾಲ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡ್ಕೋಬೋದು. ಎಲ್ಲ ಥರ ಪಲ್ಯಗಳಿಗೆ ಆಗಿರ್ಬೋದು, ಪಲಾವ್ಗಾಗಿರ್ಬೋದು. ನಿಮಗೆ ಏನಾರು ಅಕಸ್ಮಾತು ನಿಮ್ಮ ಮನೆಯಲ್ಲಿ ಬೇಳೆ ಸಾಂಬಾರು ಪುಡಿ ತೀರೋಗಿದೆ ಅಂತಂದರೆ ಇದಕ್ಕೇ ಸ್ವಲ್ಪ ಜೀರಿಗೆ, ಮೆಣಸು, ಮೆಂತ್ಯ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಈ ಥರ ಎಲ್ಲ ಸ್ವಲ್ಪ ಕಾಳನ್ನ ಹುರಿದಿಟ್ಕೊಂಡು ಅದನ್ನು ಪೌಡ್ರ್ ಮಾಡಿ ಈ ಈ ಒಂದು ಧನಿಯಾ ಪುಡಿ ಸೇರಿಸ್ಕೊಂಡ್ರೆ ಬೇಳೆ ಸಾಂಬಾರು ಪೌಡ್ರ್ ಆಗುತ್ತೆ. ಹೆಂಗೆ ಬೇಕಾದ್ರೂ ನೀವು ಮಾಡ್ಕೋಬೋದು. ಹಾಗಾಗಿ ನಾನು ಸಾಮಾನ್ಯ ಮಸಾಲ ಸಾಂಬಾರು, ಮಟ ಮಟನ್ ಸಾಂಬಾರಿಗೆ ನಾನು ಇದೇ ಥರ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಕಡಲೆಬೇಳೆನ ಏನಕ್ಕೆ ಹಾಕ್ತೀನಿ ಅಂತಂದರೆ, ಸಾಂಬಾರು ತಟ್ಟೆಗೆ ಬಿಟ್ಟರೆ ಕೆಲವರು ಮನೆಗಳಲ್ಲಿ ನೋಡಿದ್ದೀನಿ ನಾನು, ಸಾಂಬಾರು ತಟ್ಟೆ ಬಿಟ್ಟ ತಕ್ಷಣ ಬಿಟ್ಟ ತಕ್ಷಣ ಒಂದು ರೀತಿ ಸಾಂಬಾರು ನೀರೇ ನೀರು ಥರ ಕೆಳಗಡೆ ಹಡ್ಕೊಂಡು ಹೊಟ್ಟೋಗ್ಬಿಡುತ್ತೆ, ಗಟ್ಟಿ ಒಂದು ಕಡೆ ಸೈಡಲ್ಲಿ ನಿಂತ್ಕೊಳ್ಳುತ್ತೆ. ಆ ಥರ ಆದರೆ ಸಾಂಬಾರು ಚೆನ್ನಾಗಿರೋದಿಲ್ಲ. ಹೊಂದಾಣಿಕೆ ಆಗಬೇಕು ಸಾಂಬಾರಿಗೂ, ತಟ್ಟೆಲಿ ಎಲ್ಲ ಮಸಾಲೆಗೂ ಹೊಂದಾಣಿಕೆ ಆಗಬೇಕು. ಕೆಲವ್ರ ಮನೆಗಳಲ್ಲಿ ಹೊಂದಾಣಿಕೆ ಆಗೋದಿಲ್ಲ. ಈ ಒಂದು ಕಡಲೆಕಾಳು ಹಾಕ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸಾಂಬಾರು ಒಂದು ಒಂದು ಗಟ್ಟಿಯಾಗಿ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ ಅಂತ. ತುಂಬ ಜಾಸ್ತಿ ಆಗಿಬಿಟ್ರೆ ತಳ ಹಿಡಿದ್ಬಿಟ್ರೆ ಚೆನ್ನಾಗಾಗೋದಿಲ್ಲ, ತಳ ಹಿಡಿಯುತ್ತೆ ಮಾತ್ರ. ಜಾಸ್ತಿ ಹಾಕಬಾರ್ದು, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಈಗೆಲ್ಲ ಹುರ್ಕೊಂಡೆ. ಅರ್ಶಿನ ಕೊನೆನೂ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ, ಯಾಕೆಂದರೆ ಹಂಗೆ ಕೊಟ್ಟರೆ ಮಿಲ್ಲಲ್ಲಿ ಬಿಡೋದಿಲ್ಲ ಅಂತ. ಇವಾಗೆಲ್ಲನೂ ಹಾಕಿ ತಣ್ಣಗಾರಿತು, ಎಲ್ಲ ಹುರಿದು ತಣ್ಣಗಾಗೋ ತನಕ ಬಿಟ್ಟು ತಣ್ಣಗಾದ್ಮೇಲೆ ಸಂಜೆ ಟೈಮಲ್ಲೇ ನಾನು ಅದನ್ನು ಮಿಲ್ ಮಾಡಿಸ್ಕೊಬಂದ್ಬಿಟ್ಟೆ. ಸುಮಾರು ತುಂಬ ತುಂಬ ಟೈಮ್ ಆಗಿತ್ತು ನಾನು ಮಿಲ್ ಮಾಡಿಸ್ಕೊಂಬರೋ ತನಕ. ಇಲ್ಲಿ ನಾಳೆ ತನಕ ಆದರೆ ನಾಳೆ ಭಾನುವಾರ ಹಾಲಿಡೇ ಇರುತ್ತೆ, ಮಿಲ್ ಮಾಡೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಹುರಿದ ತಕ್ಷಣವೇ ಫ್ಯಾನ್ ಕೆಳಗಡೆ ಕೆಳಗಡೆ ಇಟ್ಟೆ, ಎಲ್ಲ ಫುಲ್ಲು ತಣ್ಣಗಾಯಿತು. ತಣ್ಣಗಾದಮೇಲೆ ಎಲ್ಲನೂ ಬೇಗನೆ ತಕ್ಷಣ ನಾನು ಮಿಲ್ ಮಾಡಿಸ್ಕೊಂಬಂದ್ಬಿಟ್ಟೆ. ಮಿಲ್ ಮಾಡಿಸ್ಕೊಂಬಂದ್ಮೇಲೆ ಏನಾಗಿದೆ, ಮಿಕ್ಕಿ ಏಕೆಂದರೆ ಸಾಂಬಾರು ನನಗೆ ಇರಲಿಲ್ಲ ನನಗೆ ಸಾಂಬಾರಿಗೆ, ಆ ಕಾರಣಕ್ಕೆ ನಾನು ಬೇಗನೆ ಮಿಲ್ ಮಾಡಿಸ್ಕೊಂಬಂದ್ಬಿಟ್ಟೆ. ಮತ್ತು ಸ್ವಲ್ಪ ಧನಿಯಾ ಕಾಳು ಒಂದು ಇಡಿಯಷ್ಟು ಎತ್ತಿಟ್ಕೊಂಡಿದ್ದೆ. ಯಾಕೋ ನನಗೆ ಧನಿಯಾ ಕಾಳು ಕಾಫಿ ಕುಡಿಬೇಕು ಅನ್ನಿಸ್ತು. ಅದರಲ್ಲೂ ಮಳೆಗಾಲ ಚಳಿಗಾಲದಲ್ಲಿ ನಮ್ಮ ಮನೇಲಿ ಸಮ್ ಕಂಪಲ್ಸರಿಯಾಗಿ ಮಾಡ್ತೀವಿ. ಈಗ ಹೇಗಿದ್ರೂ ಧನಿಯಾ ಕಾಳು ಹುರಿದಿದೆ ಅಲ್ವಾ, ಇದು ಒಂದು ನೋಡ್ಕೊಳ್ಳಿ ಅಂತ. ತುಂಬ ಒಳ್ಳೆಯದು ಇದು ಕೈ ಕಾಫಿ. ಕಫ ಕಟ್ಟಿರೋರಿಗೆ, ಬೆನ್ನು ನೋವು, ಕೈ ನೋವು, ಮಂಡಿ ನೋವು, ತಲೆನೋವು, ಆಮೇಲೆ ಪಿತ್ತ ಇರೋರಿಗೆ, ತುಂಬ ಶೀತ ಇದೆ ನಮ್ಮ ಮೈಯಲ್ಲಿ ಅನ್ನೋರಿಗೆ ತುಂಬ ಒಳ್ಳೆಯದು. ಹೀಟ್ ಹೀಟಲ್ವಾ ಅದು ಅಂತ ನೀವು ಅನ್ಬೇಡಿ, ಖಂಡಿತ ಹೀಟಲ್ಲ ಇದು, ಆಯಿತಾ. ಹಾಗನ್ಬಿಟ್ಟು ತಂಪು ಅಲ್ಲ, ಶರೀರ ತಕ್ಕಾಗಿ ಬದಲಾವಣೆ ಆಗುತ್ತೆ. ಕಫ ಪಿತ್ತ ಇರೋರಿಗೆ ಇದು ಪಿತ್ತ ಕಮ್ಮಿ ಮಾಡುತ್ತೆ, ಶೀತ ಇರೋರಿಗೆ ಸ್ವಲ್ಪ ಮೈ ಹೀಟಿನ ಅಂಶ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಅದರ ತತ್ವಗುಣಗಳನ್ನು ಬದಲಾಯಿಸ್ಕೊಳ್ಳುತ್ತೆ. ಇವಾಗ ಧನಿಯಾ ಕಾಳು ಹುರಿದಿದೆ, ಅದರಲ್ಲಿ ಒಂದು ಇಡೀ ಎತ್ತಿಟ್ಕೊಂಡು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಮೂರು ಸ್ಪೂನು ಪೌಡ್ರನ್ನ ಧನಿಯಾ ಪುಡಿನ ಒಂದು ಪಾತ್ರೆಗೆ ಹಾಕಿ ಮೂರು ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾಲ್ಕು ಜನಕ್ಕೆ ನಾನು ಕಾಫಿ ಮಾಡ್ತಾ ಇರೋದು, ಹಾಗಾಗಿ ಮೂರು ಚಮಚ ಧನಿಯಾ ಪೌಡರು, ಮೂರು ಗ್ಲಾಸ್ ನೀರನ್ನು ಹಾಕಿ ಒಲೆ ಮೇಲೆ ಇಟ್ಟು ಅದನ್ನು ಕುದಿಲಿಕ್ಕೆ ಬಿಟ್ಟು ಬಿಡ್ತೀನಿ. ಕುದೀತಾ ಇರಬೇಕಾದ್ರೆ ನಿಮ್ಮ ಬೆಲ್ಲ ಬೇಕಾ ಸಕ್ಕರೆ ಬೇಕಾ ಹಾಕೋಬೋದು. ನಾನಿಲ್ಲಿ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋತೀನಿ. ಮಿನಿಮಮ್ ಅಂತಂದರೆ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊತು ಅಂತಂದರೆ Dhanya coffee ರೆಡಿಯಾಗುತ್ತೆ. ನಮ್ಮ ಮನೆಯಲ್ಲಿ ಎರಡು ಥರ ಕುಡಿತಾರೆ. ಹೇಗೆ ಅಂದರೆ ಹಾಲನ್ನು ಹಾಕ್ತಾನೆ ಕುಡಿತಾರೆ, ಮತ್ತು ಹಾಲು ಹಾಕಿಸ್ಕೊಂಡು ಕುಡಿಯೋರು ಇದ್ದಾರೆ. ನಾನು ಮತ್ತು ನಮ್ಮ ಮನೆಯವರು ಹಾಲನ್ನು ಇಷ್ಟಪಡೋದಿಲ್ಲ, ಹಾಗೇನೆ ಕುಡಿಯೋದು. ಚೆನ್ನಾಗಿ ಬೇಯಿಸಿ ಸೋಸ್ಬಿಟ್ಟು ಕುಡಿತೀವಿ. ಶುಗರು ಬೆಲ್ಲ ಏನೂ ಹಾಕೋದಿಲ್ಲ. ಬಟ್ ಮನೆ ಮಕ್ಕಳಿದ್ದಾರೆ, ಮಾವ ಇದ್ದಾರೆ, ಅವರಿಗೆಲ್ಲ ಬೇಕಲ್ವ. ಹಾಗಾಗಿ ನಾನೇನು ಮಾಡಿದೆ, ಇವತ್ತು ಹಾಲನ್ನು ಹಾಕಿದೆ, ಜೊತೆಗೆ ಬೆಲ್ಲನೂ ಸೇರಿಸ್ದೆ. ಬೆಲ್ಲ ಸೇರಿಸಿ ಮನೆಯವರಿಗೆಲ್ಲ ಕೊಟ್ಟೆ. ಸ್ನೇಹಿತರೆ, ಈ ರೆಸಿಪಿನ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲರೂ ಬಾಣಂತಿಯರು, ಬಸ್ರಿಯರು, ಮೆಚಡಾದ ಹೆಣ್ಮಕ್ಳು, ಪುಟ್ಟ ಪುಟ್ಟ ಮಕ್ಕಳು ಎಲ್ಲರೂ ಕುಡಿಬೋದು. ಹಾಗೆ ಕಾಲು ಬರೆ ಹಾಕೋದ್ರ ಬಗ್ಗೆ ಹೇಳ್ತಾ ಇದೆ. ಹೊಟ್ಟೆ ನೋವು ಕಾಲು ಧೂಳಾದವ್ರಿಗೆ ದಯವಿಟ್ಟು ಪುಟ್ಟ ಪುಟ್ಟ ಮಕ್ಳಿಗೆ ಮಾತ್ರ ಮಾಡೋದಕ್ಕೆ ಹೋಗಬೇಡಿ, ದೊಡ್ಡ ಮಕ್ಳಿಗೆ ಮಾಡಿ. ಪುಟ್ಟ ಮಕ್ಕಳು ಮಾಡಬೇಕು ಅಂದರೆ ಸೂಜಿಯಲ್ಲಿ ಚಿಟಿಕೆಯನ್ನು, ಈಗ ನಾನು ತೋರಿಸಿದ್ನಲ್ಲ ಅದೇ ಥರ ಕಾಲು ಬಾರೆ ಹಾಕ್ದಂಗೆ ಸೂಜಿಯಲ್ಲಿ ದೀಪದಲ್ಲಿ ಕಾಯಿಸ್ಕೊಂಡು ಚಿಟಿಕೆ ಹಾಕಿ ಖಂಡಿತವಾಗ್ಲೂ ಏನಾದರೂ ಕಾಲ್ಧೂಳಾಗಿದ್ರೆ ಖಂಡಿತ ಹೋಗುತ್ತೆ. ಕಾಲ್ಧೂಳು ಎಷ್ಟು ಭಯಂಕರ ಭಯಂಕರ ಕಾಯಿಲೆ ಗೊತ್ತಾ, ಜೀವನೇ ತೆಗೆದು ಬಿಡುತ್ತೆ. ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಅದ್ರ ಬಗ್ಗೆ. Thank you. Next ವಿಡಿಯೋದಲ್ಲಿ ಹೇಳ್ತೀನಿ, ಸಿಗ್ತೀನಿ.